ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ರೀ, ಹಲೋ ರೀ ಸರ್.
ಸರ್, ಒಂದು Swift Dizire ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ ರೀ ಸರ.
ಎಲ್ಲ ಬೋರ್ಡ್ ಇದು?
ಹಾಂ, ಎಲ್ಲ ಬರುತ್ತೆ ಸರ್.
ಮಾಡಲ್ ಎಷ್ಟಣ್ಣ?
ಮಾಡಲ್ ಎರಡು ಸಾವಿರ ಹದಿನಾರು ರೀ ಸರ್.
ಓನರ್?
ಓನರ್ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಡ್ಯೂ ಆಗೈತೆ ಸರ್ ಮೊನ್ನೆ ಈ ಒಂದು ತಿಂಗ್ಳು ಆಗೈತೆ ಸರ್.
ಇನ್ಶೂರೆನ್ಸ್ ಡ್ಯೂ ಆಗಿದೆಯಾ?
ಹಾಂ ರೀ, ಓಕೆ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಐತೆ.
ಲೋನ್ ಐತಾನ ಗಾಡಿ ಮೇಲೆ ಅಣ್ಣಾರ?
ಇಲ್ಲ, ಲೋನ್ ಇಲ್ಲ ರೀ, ಏನೂ ಏನಿಲ್ಲ.
ಲೋನ್ ಇಲ್ಲ. ರನ್ನಿಂಗ್ ಆಗಿರೋ ಎಷ್ಟು ಗಾಡಿ?
ರನ್ನಿಂಗ್ ಬೋರ್ಡ್ ನೋಡಿಲ್ಲ ಸರ್, ನಾ ಇಲ್ಲಿ ಗಾಡಿ ಮೇಲೆ ಬಂದೀವಿ ರೀ.
ಹ್ಞೂ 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 ಟೈರ್ಗಳು?
ಅಷ್ಟು ನೈಂಟಿ ಪರ್ಸೆಂಟ್ ಅದಾವೆ ರೀ ಸರ್.
ಏಯ್ಟಿ ಪರ್ಸೆಂಟ್ ಇದಾವೆ?
ಹಾಂ ರೀ ಸರ್, ಈಗ ಮೊನ್ನೆ ಮೊನ್ನೆ ಹೊಸ ಹಾಕೀವಿ ರೀ.
ಹ್ಞೂ ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಗುಡ್ ಕಂಡೀಷನ್ ಐತೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇಲ್ಲಿ ಹುನಗುಂದ ಸರ್.
ಹುನಗುಂದ?
ತಾಲೂಕು ಹುನಗುಂದ ರೀ, ಇಲ್ಲಿ ಅಮೀನಗಡ ತಾಲೂಕು ಬರ್ತಾರೆ ಚಿತ್ರಿಗೆ ಅಂತೇಳಿ.
ಹ್ಞೂ ಹ್ಞೂ ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಇಲ್ಲಿ ಹುನಗುಂದ ತಾಲೂಕು ಸರ್. ಹಾಂ, ಕಂಡೀಷನ್.
ಡೆಂಟು ಕ್ರಾಚಸ್ ಏನಿಲ್ವಣ್ಣ ಗಾಡಿ?
ಹ್ಞೂ ರೀ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ತಾನೆ ಗಾಡಿ?
ಏನೂ ಇಲ್ಲ ಸರ್, ಏನೂ ಇಲ್ಲ.
ಎಲ್ಲಿ ಗಾಡಿ ಲೊಕೇಶನ್ ಹುನಗುಂದನ?
ಹಾಂ, ಹುನಗುಂದ ತಾಲೂಕು ಸರ, ಚಿತ್ರಿಗೆ ಅಂತೇಳಿ ರೀ, ಜಿಲ್ಲಾ ಬಾಗಲಕೋಟೆ ರೀ.
ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಎರಡು ಅರವತ್ತು ಹೇಳ್ತೀನಿ ಸರ್.
ಎರಡು ಅರವತ್ತು ಹೇಳ್ತಿದ್ದೀರಾ?
ಹಾಂ ರೀ.
ಎರಡು ಅರವತ್ತು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಹಾಂ, ಎರಡೂವರೆ ಬಂದ್ರೆ ಬಿಟ್ಬಿಡ್ತೀನಿ ಸರ್.
ಒಂದು ಎರಡೂವರೆ?
ಹಾಂ.
ಎರಡೂವರೆ ಫೈನಲಾ?
ಹಾಂ ರೀ, ಯಾರ್ದಾರು ಬೇಕಾದ್ರೆ ಬರೋರು ಇದ್ದರೆ ಮಿಸ್ತ್ರಿ ಕರ್ಕೊಂಬಂದು ಕೇಳಿ ನೋಡನ್ರಿ ಸರ.
ಹಾಂ.
ಹಂಗೇನ ಗಾಡಿ ಪ್ರಾಬ್ಲಮ್ ಇದ್ರೆ ಗಾಡಿ ಬೇಡ ಅಂತ.
ಹ್ಞೂ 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 ಎರಡು ಸಾವಿರದ ಎಷ್ಟು ಮಾಡಲು?
ಹದಿನಾರು ಎಂಟು ಸರ್.
ಸರ್ ಎಂಡಿಂಗು?
ಹಾಂ ರೀ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಒಳಗೆಲ್ಲ ಡಿ ವಿ ಡಿ ಐತ್ರಿ, ಎಂಟು ಎಂಟು ಇಂಚಿನ ಇದನ್ನ ಹಾಕ್ಸೀನಿ ಸರ.
ಹಾಂ.
ಟಿ ವಿ ಹಾಕ್ಸಿದ್ದೀನಿ, ಎಂ ಪಿ ಐತೆ ಸರ.
ಹಾಂ.
ಎಲ್ಲ ಓಕೆ ಐತೆ, ಓಪರ್ ಒಂದಿಲ್ಲ ಸರ್.
ಹೌದಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು.
Thank you.
ಹಾಂ.